ಅಧ್ಯಾಯ ಎರಡು. Hello, good evening. My name is Angadi, Shyamananda Angadi ಎನ್ನುತ್ತಾ ಒಂದು ಎತ್ತರದ ಆಕೃತಿ ಕೆಸರೂರಿನ ವಿಶ್ವಭವನ ಕಾಫಿ ಬಾರಿನ ಮೆಟ್ಟಿಲು ಹತ್ತಿ ಅದರ ಮೂಲೆಯೊಂದರಲ್ಲಿ ಟೇಬಲಿನ ಸುತ್ತ ಕುಳಿತಿದ್ದ ಮೂವರ ಹತ್ತಿರ ಬಂದು ನಿಂತಿತ್ತು. ಅವರು ಮೂರು ಜನ ಕಾಫಿ ಕುಡಿಯುತ್ತಾ ಕೆಲ ಹೊತ್ತಿನಿಂದ ಮಾತನಾಡುತ್ತಾ ಕುಳಿತಿದ್ದರು. ಅವರು ಬಂದ ಆ ಆಗಂತುಕ ವ್ಯಕ್ತಿಯ ವಿಚಿತ್ರ ಆಹಾಭಾವವನ್ನು, ವಿಲಕ್ಷಣ ಕನ್ನಡ ಮಾತುಗಳನ್ನು ಗಮನಿಸಿ ಚಕಿತರಾದರು. ಅವರಿಗೆ ಬಂದ ವ್ಯಕ್ತಿಗೆ ಯಾವ ರೀತಿ ಪ್ರತಿಕ್ರಿಯೆ ತೋರಬೇಕೆಂದೇ ತೋಚಲಿಲ್ಲ. ಬಂದ ವ್ಯಕ್ತಿ ತಮ್ಮ ಪರಿಚಯ ಏನನ್ನೂ ಹೇಳೋದೇ ಬೇಡ, ನಾನು ನಿಮ್ಮನ್ನೆಲ್ಲ ಚೆನ್ನಾಗಿ ಬಲ್ಲೆ ಎಂದ. ಟೇಬಲಿನ ಸುತ್ತ ಕುಳಿತಿದ್ದ ಮೂವರು ಮತ್ತಷ್ಟು ಇದರಿಂದ ಚಕಿತರಾದರು. ಮೂರು ಜನ ಎಷ್ಟೊಂದೇ ತಮ್ಮ ನೆನಪಿನ ದಿಗಂತಗಳನ್ನೆಲ್ಲ ಹುಡುಕಾಡಿದರೂ ಯಾ ಆತ ಯಾರು ಎಂದೇ ತೋಚಲಿಲ್ಲ. ಆದರೂ ಆತ ಪಕ್ಕ ನಿಂತಿರುವುದರಿಂದ ಬೇರೆ ದಾರಿ ಕಾಣದೆ ಹಸನ್ಮುಖಿ ತೋರುತ್ತಾ ನಿಂತಿದ್ದ ವ್ಯಕ್ತಿಗೆ ಅಲ್ಲೇ ಪಕ್ಕದಲ್ಲಿದ್ದ ಕುರ್ಚಿ ಎಳೆದುಕೊಟ್ಟು ಕುಳಿತುಕೊಳ್ಳುವಂತೆ ಹೇಳಿದರು. ಬಂದ ವ್ಯಕ್ತಿ ಕುಳಿತುಕೊಂಡು ಸಮಾಧಾನವಾಗಿ ಸಿಗರೇಟು ಹತ್ತಿಸುತ್ತಾ ಕುಳಿತಿದ್ದ ಮೂವರಲ್ಲಿ ಒಬ್ಬರನ್ನ ತೋರಿಸುತ್ತಾ, ತಾವು ಮಿಸ್ಟರ್ ಹೆಗಡೆ ಸಂಶೋಧನಾ ಕೇಂದ್ರದ ಪೆಥಾಲಜಿಸ್ಟ್ ಅಲ್ಲವೇ? ನೀವು ಸಿದ್ದಪ್ಪ ಸಂಶೋಧನಾ ಕೇಂದ್ರದ ಕೀಟಶಾಸ್ತ್ರಜ್ಞರಲ್ಲವೇ ಎಂದು ಇನ್ನೊಬ್ಬರತ್ತ ತಿರುಗಿದ. ಸಿದ್ದಪ್ಪನು ಹೆಗಡೆಯು ನಗು ನಗುತ್ತಾ ಹೌದೆಂದು ತಲೆ ಅಲ್ಲಾಡಿಸಿದರು. ಇವರು ಯಾರೋ ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ, ಪಕ್ಕದಲ್ಲಿದ್ದ ಮೂರನೆಯವನತ್ತ ತಿರುಗಿದ. ನಾನು ರಾಮಚಂದ್ರ ಅಂತ, ಇಲ್ಲಿ ಜೂನಿಯರ್ ಕಾಲೇಜಿನಲ್ಲಿ ಅರ್ಥಶಾಸ್ತ್ರ ಅಧ್ಯಾಪಕ. ಯಾರು? ತಾವು ಟಿ ಆರ್ ರಾಮಚಂದ್ರ ಅಂತ ತುಮಕೂರಿನಲ್ಲಿ ಇದ್ದರಲ್ಲ ಅವರೋ ಎಂದು ಕೇಳಿದ. ಹೌದೆಂದ ರಾಮಚಂದ್ರ. ಓ ವಂಡರ್ಫುಲ್, ನಮ್ಮ ಸರ್ಕಾರ ಪಂಚವಾರ್ಷಿಕ ಯೋಜನೆ ಮೇಲೆ ನೀವು ಬರೆದಿದ್ದ ಕಾಮೆಂಟ್ಗಳನ್ನು ಓದಿದ್ದೆ, ಬಹಳ ಚೆನ್ನಾಗಿ ಉಗಿದಿದ್ದೀರಿ, ತುಂಬ ಸಂತೋಷವಾಯಿತು ತಮ್ಮನ್ನು ನೋಡಿದ್ದು ಎಂದು ಆಗಂತುಕ ಕೈ ಕುಲುಕಿದ. ಟೇಬಲಿನ ಪಕ್ಕ ಕುಳಿತಿದ್ದ ಮಿಕ್ಕವರಿಬ್ಬರು ತಮಗೆ ಗೊತ್ತಿಲ್ಲದ ರಾಮಚಂದ್ರನ ಕೀರ್ತಿಗೆ ಚಕಿತರಾದರು. ರಾಮಚಂದ್ರ ಬಂದ ವ್ಯಕ್ತಿಯ ತೀಕ್ಷ್ಣ ಆಲೋಚನೆ ಗಳಿಸಿದ ಯಾವುದೋ ಕೊಂಪೆಯಲ್ಲಿ ತನ್ನ ಲೇಖನ ಓದಿ ಕೈ ಕುಲುಕುವ ಈತನನ್ನು ನೋಡಿ ಅವನೂ ಚಕಿತನಾಗಿದ್ದ. ತಾವು ಯಾರಂತ ಸರಿಯಾಗಿ ಗೊತ್ತಾಗಲಿಲ್ಲ ಮಿಸ್ಟರ್ ಅಂಗಾಡಿ ಎಂದ ರಾಮಚಂದ್ರ. ಓ ಸಾರಿ, ನನ್ನ ಪರಿಚಯ ಹೇಳಲೇ ಇಲ್ಲ, ಸಾರಿ. ನಾನು ಇಂಟೆಲಿಜೆನ್ಸ್ ಆಫೀಸರ್ ಆಗಿ ಅಲೇಫಿಯಲ್ಲಿ ಕೆಲಸ ಮಾಡಿದ್ದೇನೆ ಎಂದ ಅಂಗಾಡಿ. ಯಾವುದು, ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿಯೋ ಅಥವಾ ಸ್ಟೇಟ್ ಇಂಟೆಲಿಜೆನ್ಸ್ ಏಜೆನ್ಸಿಯೋ ಎಂದು ರಾಮಚಂದ್ರ ಕೇಳಿದ. ಇಂಟೆಲಿಜೆನ್ಸ್ ಎನ್ನುತ್ತಿದ್ದಂತೆಯೇ ಅವರ ಮೂವರಲ್ಲೂ ಏನೋ ಒಂಥರ ಅಪರಾಧಿ ಪ್ರಜ್ಞೆ, ಎಚ್ಚರಿಕೆಯ ಮನೋಭಾವ ಮೂಡತೊಡಗಿತು. ಇನ್ಯಾವ ಹೊಸ ಗ್ರಹಚಾರ ಕಾದಿದೆಯೋ ಎಂದುಕೊಂಡು ಸಿದ್ದಪ್ಪ ಹೆಗಡೆ ಏನಾದರೂ ನೆವೆ ಹೇಳಿ ಇಲ್ಲಿಂದ ಗಾಡಿ ಬಿಡುವುದು ಒಳ್ಳೆಯದು ಎಂದು ಯೋಚಿಸಿದರು. ನೂರಾರು ಕಡೆ ಅನೇಕ ಜನರಿಗೆ ಪರಿಚಯ ಹೇಳಿಕೊಂಡು ಅಭ್ಯಾಸವಿದ್ದ ಅಂಗಡಿಗೆ ಅವರ ಮನದೊಳಗಿನ ಅಳುಕು ಗಮನಕ್ಕೆ ಬಂತು. ಅವನು ಅವರ ಆ ಅಳುಕನ್ನು ನಿವಾರಿಸಲು ಎಂಬಂತೆ ತನ್ನ ಬಗೆಗಿನ ವಿವರ ಕೊಡತೊಡಗಿದ.
ವಾಸ್ತವವಾಗಿ ನನ್ನ ಹೆಸರು ಅಂಗಾಡಿ ಅಲ್ಲ ಸಾರ್. ನಾನು ಹುಟ್ಟಿ ಬೆಳೆದಿದ್ದು ಇಲ್ಲೇ ಕೆಸರೂರಿನಿಂದ ಎಂಟು ಮೈಲಿ ದೂರದಲ್ಲಿ ಅಂಗಾಡಿ ಎಂಬ ಗ್ರಾಮ ಇದೆ ನೋಡಿ, ಅಲ್ಲಿ. ಆ ಗ್ರಾಮಕ್ಕೆ ನಮ್ಮಪ್ಪ ಪಟೇಲರು. ನನ್ನ ಹೆಸರು ಶಾಮೇಗೌಡ ಅಂತ. ಕಲ್ಕತ್ತಾದಲ್ಲಿ ನನಗೆ ಇಂಟರ್ವ್ಯೂ ಇತ್ತು. ಕೆಲಸ ಕೊಡುವುದಕ್ಕೆ ನನ್ನ ಜಾತಿ ಯಾರಿಗೂ ಗೊತ್ತಾಗಬಾರದು ಅಂತ ಶ್ಯಾಮಾನಂದ ಅಂಗಡಿ ಅಂತ ಬದಲಾಯಿಸಿಕೊಂಡೆ. ಅಲ್ಲಿ ಇಂಟರ್ವ್ಯೂ ಮಾಡುವವರೆಲ್ಲ ಬಂಗಾಳಿಗಳಾಗಿದ್ದರು. ಅವರಿಗೆ ದಕ್ಷಿಣ ಭಾರತವನ್ನು ಕಂಡರೆ ಕಾಲ ಕಸಕ್ಕಿಂತ ಕಡೆ. ಅದಕ್ಕೆ ಈ ವಿಚಿತ್ರ ಹೆಸರು. ಆಮೇಲೆ ನನ್ನ ಕೆಲಸದ ಮೇಲೆ ಅಲ್ಫೆಯಲ್ಲಿ ರಿಪೋರ್ಟ್ ಮಾಡಿಕೊಂಡೆ. ಅಲ್ಲಿ ನನ್ನ ಅಂಗಡಿ ಹೆಸರು ಮಲಯಾಳಿಗಳ ಬಾಯಲ್ಲಿ ಅಂಗಾಡಿ ಅಂತ ಆಗಿ ಹೋಯಿತು. ನನ್ನ ಮೂಲದ ಹೆಸರು ಅಂಗಡಿ ಶಾಮೇಗೌಡ ಅಂತ. ಇವನ್ಯಾರೋ ದೇಶಾಂತರದವನೋ ಇಂಟೆಲಿಜೆನ್ಸ್ನವನೋ ಅಂತ ಗಾಬರಿ ಬೀಳಬೇಡಿ, ನಾನು ಇಲ್ಲಿಯವನೇ ಎಂದು ತನ್ನ ಮಾತಿನ ಧಾಟಿ ಗೀಟಿ ಎಲ್ಲ ಬದಲಾಯಿಸಿ ಥೇಟ್ ಮಲೆನಾಡಿನ ಗೌಡ ಅಂತರನೇ ಮಾತನಾಡತೊಡಗಿದ. ನನ್ನನ್ನು ಸೆಂಟ್ರಲ್ ಇಂಟೆಲಿಜೆನ್ಸಿಂದ ಏಲಕ್ಕಿ ಬೋರ್ಡ್ ಇಂಟೆಲಿಜೆನ್ಸ್ ಆಫೀಸರ್ ಆಗಿ ಪ್ರಮೋಷನ್ ಕೊಟ್ಟು ಡೆಪ್ಯೂಟಿ ಮಾಡಿದರು. ಮೊದಲು ಈ ಪೋಸ್ಟು ಸ್ಟೇಟ್ ಇಂಟೆಲಿಜೆನ್ಸ್ ಸ್ಕೇಲಿನಲ್ಲಿ ಇತ್ತು. ಅದಕ್ಕಾಗಿ ನಾನು ಹೋಗಲ್ಲ ಅಂತ ತಕರಾರು ಮಾಡಿದ ಮೇಲೆ ಅದನ್ನು ಸೆಂಟ್ರಲ್ ಸ್ಕೇಲಿಗೆ ಬದಲಾಯಿಸಿ ನನ್ನನ್ನು ಈ ಇಲ್ಲೇ ಕಾಯಂ ಮಾಡಿ ಏಲಕ್ಕಿ ಬೋರ್ಡ್ ಇಂಟೆಲಿಜೆನ್ಸ್ ಅಂತ ಬೇರೆ ಡಿಪಾರ್ಟ್ಮೆಂಟೇ ಮಾಡಿಬಿಟ್ಟರು. ಎಲ್ಲ ಡಿಪಾರ್ಟ್ಮೆಂಟಿನ ಪಾಲಿಟಿಕ್ಸು. ಅಂಗಾಡಿ ಆ ಮೂವರಿಗೂ ಕೊಂಚ ಆತ್ಮೀಯನಾಗುವ ಉದ್ದೇಶದಿಂದ ಬೇಕಿದ್ದು ಬೇಡದ್ದು ಎಲ್ಲ ಅವರೆದುರು ಒದರತೊಡಗಿದ. ಆತ ಬಂದಿದ್ದು ಏಲಕ್ಕಿ ಕೇಂದ್ರದ ಮುಖ್ಯಸ್ಥರಾದ ಪಾಟೀಲರನ್ನು ನೋಡಲಿಕ್ಕಂತೆ. ಏಲಕ್ಕಿ ಉತ್ಪಾದನೆ ಅಪಾಯ ಮಟ್ಟಕ್ಕೆ ಕುಸಿದಿರುವುದರಿಂದ ಕೇಂದ್ರ ಸರ್ಕಾರ ಈ ಬಗ್ಗೆ ಆತಂಕ ವ್ಯಕ್ತಪಡಿಸಿ ಏಲಕ್ಕಿ ಬೋರ್ಡನ್ನು ತನಿಖೆ ನಡೆಸುವಂತೆ ಕೋರಿದೆಯಂತೆ. ಜೊತೆಗೆ ಏಲಕ್ಕಿ ವ್ಯಾಪಾರದ ರೀತಿ ನೀತಿಗಳನ್ನು ಅಭ್ಯಾಸ ಮಾಡಲು ಕಳಿಸಿದ್ದಾರಂತೆ. ಕರ್ನಾಟಕದಂತೆಯೇ ಕೇರಳದ ಉತ್ಪಾದನೆಯೂ ಕುಸಿದಿದೆಯೇ ಎಂದ ಸಿದ್ದಪ್ಪ ಕೇಳಿದ. ಕೇರಳದಲ್ಲೂ ಎರಡು ವರ್ಷಗಳಿಂದ ಇಳಿಮುಖ ಆಗಿದೆ. ಆದರೆ ಪ್ರಮುಖವಾಗಿ ಕೆಸರೂರಿನ ಏಲಕ್ಕಿ ಪ್ರಪಂಚ ಪ್ರಸಿದ್ಧವಾದದ್ದು. ಇಲ್ಲಿ ಉತ್ಪಾದನೆ ಕುಸಿತವಾಗಿರುವುದೇ ತೀವ್ರ ಆತಂಕಕ್ಕೆ ಕಾರಣವಾಗಿದೆ ಎಂದು ಅಂಗಾಡಿ ಉತ್ತರಿಸಿದ. ತಾನು ಡಾಕ್ಟರ್ ಜೋಗಿಹಾಳ್ ಈ ಕೇಂದ್ರದ ಮುಖ್ಯಸ್ಥರಾದಾಗ ನಡೆದ ಫೀಲ್ಡ್ ಡೇಗೆ ಬಂದಿದ್ದೆನೆಂದು, ಆ ಸಮಾವೇಶದಲ್ಲಿ ಸಿದ್ದಪ್ಪ ಮತ್ತು ಹೆಗಡೆ ಮಾತನಾಡಿರುವುದರಿಂದ ಅವರನ್ನು ಪರಿಚಯವೆಂದು ವಿವರಿಸಿದ. ಸಿದ್ದಪ್ಪ ನಕ್ಕು, ಮಿಸ್ಟರ್ ಅಂಗಾಡಿ, ಏಲಕ್ಕಿ ಬೆಳೆ ಕುಸಿತಕ್ಕೆ ತುಂಬಾ ಕಾರಣಗಳಿವೆ. ಕ್ರಿಮಿಕೀಟಗಳು, ಫಂಗಸ್ಗಳು, ವೈರಸ್ಗಳು, ಪ್ರತಿಕೂಲ ಹವಾಮಾನ, ಮಾರುಕಟ್ಟೆ ಏರಿಳಿತ, ಹೀಗೆ ನೂರಾರು ಕಾರಣಗಳಿವೆ. ಅದನ್ನು ತನಿಖೆ ಮಾಡುವುದಕ್ಕೆ ಸಸ್ಯಶಾಸ್ತ್ರಜ್ಞರಾದ ಅಧ್ಯಯನ ಮುಖ್ಯವೇ ಹೊರತು ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ, ಇಂಟೆಲಿಜೆನ್ಸ್ ಅವರಿಗೆ ಕೆಲಸ ವಹಿಸಿದರೆ ಏನು ಪ್ರಯೋಜನ? ಈಗ ಏಲಕ್ಕಿ ಎಪಿಡ್ಸ್ ಎನ್ನೋ ತಿಗಣೆ ಕಾಟ ಇದೆ.
ಅದನ್ನು ನಾನು ಪತ್ತೆ ಮಾಡಿ ಅದಕ್ಕೆ ಯಾವ ಔಷಧಿ ಹೊಡೆಯಬೇಕೆಂದು ರಿಪೋರ್ಟ್ ಮಾಡಬಲ್ಲೆನೇ ಹೊರತು ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಏನು ಮಾಡಬಲ್ಲರು? ಎಪಿಡ್ಸ್ಗೆ ಕೈಕೋಳ ಹಾಕುವರೇ ಎಂದು ವಿನೋದವಾಗಿ ಹೇಳಿದ. ಅಂಗಾಡಿ ಅದಕ್ಕೆ ಪ್ರತಿಯಾಗಿ ನಕ್ಕು, ಮಿಸ್ಟರ್ ಸಿದ್ದಪ್ಪ, ನಿಮ್ಮ ಪ್ರಶ್ನೆಗೆ ಈ ಹಂತದಲ್ಲಿ ನಾನು ನ್ಯಾಯವಾಗಿ ಉತ್ತರಿಸಕೂಡದು. ಆದರೆ ಸೂಚ್ಯವಾಗಿ ನಿಮಗೆ ಹೇಳಬಯಸುತ್ತೇನೆ. ಏಲಕ್ಕಿಯನ್ನು ಅರಬ್ ರಾಷ್ಟ್ರಗಳಿಗೆ ರಫ್ತು ಮಾಡುವುದರಿಂದಲೇ ನಮಗೆ ಪ್ರಾಪ್ತವಾಗುತ್ತಿದ್ದ ಅಮೂಲ್ಯ ವಿದೇಶ ವಿನಿಮಯ ಸುಮಾರು ನೂರಾರು ಕೋಟಿ. ಈಗ ಅದು ಐವತ್ತು ಕೋಟಿ ರೂಪಾಯಿಗಳಾಗಿವೆ. ಸ್ವಾಭಾವಿಕವಾಗಿಯೇ ಕೇಂದ್ರ ಸರ್ಕಾರ ಈ ಬಗ್ಗೆ ಆತಂಕಗೊಂಡಿದೆ. ಈ ಇಳಿತ ಕೆಲವ ಕೇವಲ ಕ್ರಿಮಿಕೀಟಗಳಿಂದಲ್ಲ. ನೀವು ಹೇಳಿದಂತೆ ನನ್ನ ಕೆಲಸ ಇಲ್ಲಿ ಏನೂ ಇಲ್ಲ. ಆದರೆ ಯಾವಾಗಲೂ ಹೀಗಿರೋದಿಲ್ಲ. ಒಂದೊಂದು ಸಾರಿ ಕ್ರಿಮಿನಲ್ಗಳಾಗಿರುತ್ತಾರೆ. ಅದಕ್ಕೆ ನಿಮಗೆ ವಹಿಸಿರೋದು. ನಿಮಗೆ ತಿಳಿಯದ ಸುಳಿವು ನನಗೆ ತಿಳಿಯುತ್ತದೆ ಎಂದು ವಿಚಿತ್ರ ಟಿವಿಯಲ್ಲಿ ತಿಳಿಸುತ್ತಾ ಅಂಗಾಡಿ ಇದ್ದಕ್ಕಿದ್ದಂತೆ ತನ್ನ ಕರ್ತವ್ಯ ಗೂಢವೂ ರಹಸ್ಯಮಯವೂ ಆದದ್ದು ಎಂದು ಗತ್ತಿನಲ್ಲಿ ಕುಳಿತ. ಮಿಕ್ಕ ಮೂವರು ಗಾಬರಿ ಬಿದ್ದರು. ಅದನ್ನು ತಿಳಿದ ಅಂಗಾಡಿ ಮತ್ತೆ, ಹೀಗೆಲ್ಲ ಹೇಳಿದೆನೆಂದು ನೀವು ನನ್ನನ್ನು ಜೇಮ್ಸ್ ಬಾಂಡ್ ಎಂದೆಲ್ಲ ತಿಳಿಯಬೇಡಿ. ಪತ್ತೆದಾರ ಎಂದರೆ ಹುಡುಗಿಯರೊಡನಾಟ, ಪಿಸ್ತೂಲಿನ ಸಾಹಸ ಅಂತ ಯೋಚನೆ ಮಾಡ್ತೀವಿ. ನಾನು ಒಂದು ಕಾಲದಲ್ಲಿ ಹಾಗೇ ತಿಳಿದಿದ್ದೆ. ನಿಜವಾಗಿಯೂ ಇಂಟೆಲಿಜೆನ್ಸ್ನವರ ಕೆಲಸ ಅಂದರೆ ತಾಲೂಕು ಆಫೀಸಿನ ಗುಮಾಸ್ತನ ಕೆಲಸ. ವಿಷಯ ಕೂಲಂಕುಷವಾಗಿ ತಿಳಿದು ಅದನ್ನು ಜ್ಞಾಪಕ ಇಟ್ಟುಕೊಂಡು ಫೈಲು ಮಾಡಿ ಅವುಗಳನ್ನು ಜ್ಞಾಪಕದಲ್ಲಿಟ್ಟು ಒಂದೊಂದು ತಾಳೆ ನೋಡಿ ಕ್ರಾಸ್ ಚೆಕ್ ಮಾಡಿ ಕಳಚಿದ ಕೊಂಡಿಗಳನ್ನೆಲ್ಲ ಕೂಡಿಸುವ ಕತ್ತೆ ಕೆಲಸ ಎಂದ. ಅಂಗಾಡಿಯ ಆತ್ಮೀಯ ನಡವಳಿಕೆಯಿಂದ ಅಲ್ಲಿ ಕುಳಿತಿದ್ದ ಮೂವರು ಮನಸ್ಸಿನ ಬಿಗುವು ಕೊಂಚ ಕಡಿಮೆಯಾಗಿದ್ದೇನೋ ನಿಜ. ಆದರೂ ಪೊಲೀಸ್ ಪತ್ತೆದಾರ ಕೊಂಚ ಜಾಗರೂಕವಾಗಿ ಮಾತಾಡುವುದು ಒಳ್ಳೆಯದಲ್ಲವೇ ಎಂದು ಮೂವರು ಯೋಚಿಸಿದರು. ಎದುರುಗಡೆ ಪಾತ್ರೆ ಅಂಗಡಿ ಮಾರ್ವಾಡಿ ಕತ್ತಲಾಗುವುದಕ್ಕೆ ಮೊದಲೇ ದೀಪದ ಸ್ವಿಚ್ ಹಾಕಿ ಅದಕ್ಕೊಮ್ಮೆ ಕೈ ಮುಗಿದು ಗಲ್ಲದ ಮೇಲೆ ಕುಳಿತುಕೊಂಡ. By the by, doctor Jogihal ತೀರಿಕೊಂಡ್ರಲ್ಲ, ಏನಾಗಿತ್ತು ಅವರಿಗೆ? ಅಂಗಾಡಿ ಸಿದ್ದಪ್ಪನನ್ನು ಕುತೂಹಲದಿಂದ ಕೇಳಿದ. ಹೆಗ್ಡೆ, ಏನೂ ಆಗಿರಲಿಲ್ಲ, ಚೆನ್ನಾಗಿದ್ದರು. ಅವತ್ತು ಸಾಯಂಕಾಲ ನಮ್ಮನ್ನೆಲ್ಲ ಮೀಟಿಂಗ್ ಕರೆದು ಹಲವಾರು ಏಲಕ್ಕಿ ಸಂಶೋಧನೆಯ ಸಮಸ್ಯೆಗಳನ್ನು ಚರ್ಚಿಸಿದರು. ರಿಸರ್ಚ್ ವಿದ್ಯಾರ್ಥಿಗಳ ಕೆಲವು ಪ್ರಯೋಗಗಳನ್ನು ಪರಿಶೀಲಿಸಲು ಲ್ಯಾಬ್ಗೆ ಹೋದರು. ಬೆಳಗ್ಗೆ ನೋಡಬೇಕಾದರೆ ಲ್ಯಾಬಿನಲ್ಲೇ ಜೋಗಿಹಾಳ್ ತೀರಿಕೊಂಡಿದ್ದರು. ಹೃದಯಾಘಾತವೋ ಅಪಘಾತವೋ ಏನೆಂದು ಸರಿಯಾಗಿ ಗೊತ್ತಾಗಲಿಲ್ಲ ಎಂದು ತಿಳಿಸಿದ. ಅವನ ಮಾತಿನಲ್ಲಿ ಅವನು ಈ ವೇಳೆಗಾಗಲೇ ಅದನ್ನು ಹಲವಾರು ಜನರಿಗೆ ಪದೇ ಪದೇ ಹೇಳಿ ಬೇಸರ ಎದ್ದು ಕಾಣುತ್ತಿತ್ತು. ಅವರೇನೋ ಡಿ ಡಿ ಟಿ ಬಾಂಬ್ ಬಗ್ಗೆ ಪ್ರಯೋಗ ಮಾಡುತ್ತಿದ್ರಂತಲ್ಲ ಹೆಗ್ಡೆ ಎಂದ ಅಂಗಾಡಿ. ಅದೇನೋ ಸಿದ್ದಪ್ಪನಿಗೆ ಚೆನ್ನಾಗಿ ಗೊತ್ತು. ಅವನೇ ಆ ಸ್ಕೀಮ್ ತಯಾರಿ ಮಾಡಿ ಜೋಗಿ ಹಾಳ್ರಿಗೆ ಕೊಟ್ಟಿದ್ದು.
ಸಿದ್ದಪ್ಪ, ಸರಿಯಪ್ಪ, ಸ್ಕೀಮ್ ಏನೆಂದು ಬೇಕಾದರೆ ತಿಳಿಸುತ್ತೇನೆ. ಆದರೆ ಈ ಇಂಟೆಲಿಜೆನ್ಸ್ ಅನ್ನೋ ಪದ ಕೇಳಿದಾಗನಿಂದ ಏನು ಹೇಳಿದರೆ ಹೇಗೋ ಅಂತ ನನ್ನ ಎದೆ ಹೊಡ್ಕೋತಾ ಇದೆ. ಅವರು ಸತ್ತಾಗ ಪೊಲೀಸ್ನವರು ಆ ತನಿಖೆ ಈ ತನಿಖೆ ಅಂತ ಇಪ್ಪತ್ತಾರು ಸರಿ ಅಲಿಸಿ ಪ್ರಾಣ ತೆಗೆದಿದ್ದಾರೆ. ನನಗೆ ಇಲ್ಲಿವರೆಗೆ ಅನುಭವಿಸಿರೋದೇ ಸಾಕಾಗಿದೆ ಎಂದ. ನೋ ನೋ ನೋ, ನಿಮ್ಮೊಡನೆ ಹರಟೆ ಕೊಚ್ಚುವ ಗೆಳೆಯನಾಗಿ ಈ ವಿಷಯ ಕೇಳ್ತಿರೋದು. ನೋಡಿ, ಇಂಥ ವಿಷಯ ಕೇಳಿದ ತಕ್ಷಣ ನಾನು ಇಂಟೆಲಿಜೆನ್ಸ್ ಆಫೀಸರ್ ಆಗಿರೋದ್ರಿಂದ ಮಾತನಾಡೋರು ನಿಜವನ್ನು ನಿಗೂಢ ರೋಮಾಂಚಕವಾಗಿ ಪರಿವರ್ತಿಸಿಬಿಡ್ತಾರೆ. ಇಲ್ಲ, ಇದ್ಯಾವನಿಗೆ ಬೇಕಪ್ಪ ಇವರ ಸಹವಾಸ ಅಂತ ಏನೋ ಹಾಗಂತಾರೆ ಹೀಗಂತಾರೆ, ಯಾರಿಗೆ ಗೊತ್ತು ಅಂತ ನುಸುಳುವ ಮಾತಾಡಿ ಮೆಲ್ಲಗೆ ಜಾರಿಕೊಳ್ತಾರೆ. ನಿಮಗೆ ಇದನ್ನೇಕೆ ಹೇಳ್ತಿದ್ದೇನೆಂದರೆ ನಾನು ಇಲ್ಲಿಗೆ ಬಂದಿರೋ ಉದ್ದೇಶ ಏನೆಂದು ಸ್ಪಷ್ಟವಾಗಿ ಹೇಳಿದ್ದೆನಲ್ಲ. ನಾನು ಜೋಗಿಹಾಳರ ಸಾವನ್ನು ತನಿಖೆ ಮಾಡೋದಕ್ಕೆ ಖಂಡಿತ ಬಂದವನಲ್ಲ. ನೀವೆಲ್ಲ ಜೋಗಿಹಾಳರ ಸಹಾಯಕರಾಗಿ ಕೆಲಸ ಮಾಡಿದ್ರಿಂದ ಸುಮ್ಮನೆ ಕುತೂಹಲಕ್ಕೆ ಕೇಳಿದೆ ಅಷ್ಟೆ. ನನಗೆ ಮುಖ್ಯವಾಗಿ ನೀವು ಸುಧಾರಣವಾಗಿ ವರ್ತಿಸುವುದೇ ಬೇಕಾಗಿರೋದು ಎಂದ. ಅವರು ಎಂದಿನಂತೆ ವರ್ತಿಸುವ ಹಾಗೆ ಮಾಡಲು ಅಂಗಡಿ ತುಂಬ ತೊಂದರೆ ತಗೊಂಡ. ಡಿ ಡಿ ಟಿ ಬಾಂಬ್ ಅಂದರೆ ಸಿಡಿಮದ್ದಿನ ಸುತ್ತ ಡಿ ಡಿ ಟಿ ಇಟ್ಟು ಅದನ್ನು ತೋಟದೊಳಗಡೆ ಸಿಡಿಸೋದು. ಔಷಧ ಸಿಂಪಡಿಸುವ ವಿಧಾನಕ್ಕಿಂತ ಇದು ಸುಲಭವೇ ಅಂತ ಪ್ರಯೋಗ ಮಾಡ್ತಿದ್ವಿ. ಆದರೆ ಅದು ಹೇಗೆ ಜೋಗಿಹಾಳರ ಸಾವಿಗೆ ಕಾರಣ ಅಂತ ಎಲ್ಲಿ ತಿಳಿಯಿರೋರು ಗೊತ್ತಿಲ್ಲ. ಈ ಡಿ ಡಿ ಟಿ ಬಾಂಬ್ ಪ್ರಾಜೆಕ್ಟಿಗೂ ಜೋಗಿಹಾಳರ ಸಾವಿಗೂ ಯಾವ ವಿಧವಾದ ಸಂಬಂಧವೂ ನನಗೆ ತೋಚುತ್ತಿಲ್ಲ ಎಂದ ಸಿದ್ದಪ್ಪ. ಜೋಗಿಹಾಳರ ಮರಣದ ನಂತರ ಸಿದ್ದಪ್ಪನನ್ನು ಕರೆದು ಪೊಲೀಸರು ಅನೇಕ ಬಾರಿ ಈ ಡಿ ಡಿ ಟಿ ಬಾಂಬ್ ಯೋಜನೆಯ ಬಗ್ಗೆ ಪ್ರಶ್ನೆ ಮಾಡಿದರು. ಅಲ್ಲೋ ಸಿದ್ದಪ್ಪ, ನಿನಗೆ ಈ ಡಿ ಡಿ ಟಿ ಬಾಂಬಿನ ಕಲ್ಪನೆ ಎಲ್ಲಿಂದ ಸಿಕ್ತೋ ಎಂದ ಹೆಗ್ಡೆ. ಹೋಗಲಿ ಬಿಡಿ, ನಿಮಗೆ ಈ ವಿಷಯ ಈಗಾಗಲೇ ನೂರೆಂಟು ಬಾರಿ ಹೇಳಿ ಬೇಸರ ಬಂದಿರುವಂತೆ ಕಾಣುತ್ತಿದೆ. ಆದರೆ ಜೋಗಿಹಾಳರಂಥ ಮೇಧಾವಿ ಏಲಕ್ಕಿ ಮೇಲೆ ಸಂಶೋಧನೆ ನಡೆಸಿಯೂ ಏಲಕ್ಕಿ ಉತ್ಪಾದನೆ ಕುಸಿತ ಸ್ಥಿತಿ ಬಂದಿಲ್ಲ ಅನ್ನೋದೇ ನನಗೆ ಬೇಜಾರು. ಅವರಿಗೆ ಕರ್ನಾಟಕದಲ್ಲಿ ದ್ರಾಕ್ಷಿ ಬೆಳೆಗೆ, ಶಿಮ್ಲಾದಲ್ಲಿ ಸೇಬು ಬೆಳೆಗೆ ಮಾಡಿದ ಸಂಶೋಧನೆಗಾಗಿ ಮಾಕ್ಸೆ ಪ್ರಶಸ್ತಿ ಸಿಗಬೇಕೆಂದು ನಿರ್ಧಾರವಾಗಿತ್ತು. ಆಗಲೇ ಅವರು ತೀರಿಕೊಂಡಿದ್ದು ತುಂಬ ಅನ್ಯಾಯ. ಇವತ್ತು ನಮ್ಮ ದೇಶದಲ್ಲಿ ದ್ರಾಕ್ಷಿ ಸೇಬು ಹಣ್ಣುಗಳನ್ನು ಗಲ್ಲಿ ಗಲ್ಲಿಯಲ್ಲಿ ರಾಶಿ ಹಾಕಿಕೊಂಡು ಮಾರೋದಕ್ಕೆ ಸಾಧ್ಯವಾಗಿರೋದು ಅವರಿಂದಲೇ. ಮೊದಲೆಲ್ಲ ಎಲ್ಲಿ ಎಲ್ಲೋ ಸಿನಿಮಾದಲ್ಲಿ ರಾಜ ರಾಣಿಯರು ಸೇಬು ದ್ರಾಕ್ಷಿ ತಿನ್ನೋದನ್ನು ಮಾತ್ರ ನೋಡಿದ್ದೆವು ಅಷ್ಟೇ ಎಂದ ಅಂಗಾಡಿ. ಅಷ್ಟರಲ್ಲಿ ಯಾರೋ ಎಡಗಡೆ ಸರ್ಕಲ್ಲಿನಲ್ಲಿ ಡಮಡಮ ತಮಟೆ ಹೊಡೆಯುತ್ತಿದ್ದರು. ಓಹೋ, ಶುರುವಾಯ್ತಂತ ಕಾಣ್ತದೆ ಏಲಕ್ಕಿ ಬೆಳೆಗಾರರ ಮನೆ ಜಪ್ತಿ, ಸ್ವತ್ತು ಹರಾಜು ಎಂದು ಅತ್ತ ನೋಡಿ ರಾಮಚಂದ್ರ ಹೇಳಿದ.
ಏಲಕ್ಕಿ ಉತ್ಪಾದನೆ ಕುಸಿತಕ್ಕೆ ಕ್ರಿಮಿಗಳು ಕಾರಣವೋ ಕ್ರಿಮಿನಲ್ಗಳು ಕಾರಣವೋ ಗೊತ್ತಿಲ್ಲ. ಆದರೆ ಬೆಳೆಗಾರರ ಮನೆ ಕುಸಿಯುವುದಕ್ಕೆ ಮಾತ್ರ ಬ್ಯಾಂಕಿನ ಕ್ರಿಮಿನಲ್ಗಳೇ ಕಾರಣ ಎಂದು ರಾಮಚಂದ್ರ ಕೋಪದಿಂದ ಹೇಳಿದ. ಅಂಗಾಡಿ ಗಡಿಯಾರ ನೋಡಿಕೊಂಡು ಎದ್ದು, ನಾನಿನ್ನು ಬರಲೇ, ಮತ್ತೆ ಸಿಗ್ತೀರಾ ಎಂದ. ಡಾಕ್ಟರ್ ಪಾಟೀಲರನ್ನು ನೋಡಲಿಕ್ಕೆ ಬರ್ತೀವಿ, ಅಲ್ಲೇ ಇರ್ತೀವಿ. ಇಲ್ಲದಿದ್ದರೆ ದಿನಾ ಸಾಯಂಕಾಲ ಇಲ್ಲಿ ಹರಟೆ ಕೊಚ್ಚೋದಕ್ಕೆ ಬರ್ತೇವೆ ಎಂದ ಹೆಗಡೆ. ಡಮ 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 ಹೊಡೆಯುವ ತಮಟೆ ಸದ್ದು. ಕೇಳ್ರಿ ಕೇಳ್ರಿ, ನಾಳೆ ಸೊಪ್ಪಿನಗುಡ್ಡೆ ರಾಮೇಗೌಡರ ಮನೆ ಸೊತ್ತು ಹರಾಜು. ಒಂದು ಉಪ್ಪಿನಕಾಯಿ ಜರಡಿ, ಹದಿನೇಳು ಪರಕೆ, ಮೂರು ಅಲ್ಯೂಮಿನಿಯಂ ಪಾತ್ರೆ ಇತ್ಯಾದಿ. ಅಡಮಾನ ಬ್ಯಾಂಕಿನ ಆಳು ಬಾಲಯ್ಯ ತಮಟೆ ಹಿಡಿದು ಗಟ್ಟಿಯಾಗಿ ಸಾರತೊಡಗಿದ. ನೀಳಕಾಯದ ಶ್ಯಾಮಾನಂದ ಅಂಗಡಿ ನಿಧಾನವಾಗಿ ಎದ್ದು ತನ್ನ ಕೋಟನ್ನು ಮಡಚಿ ಕೈಗೆ ಸುತ್ತಿಕೊಂಡು ಇಳಿದು ಹೋದ. ಅವನು ಹೋದತ್ತ ಉಳಿದ ಮೂವರು ನೋಡುತ್ತಾ ಹಾಗೆಯೇ ಅವನ ಮುಂದೆ ಕಣ್ಮರೆಯಾದರು.